Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಹುಧಾನ್ಯ ಮಿಶ್ರಿತ ಅಂದರೆ ಬೇರೆ ರೀತಿಯಾದ ಸಿರಿಧಾನ್ಯಗಳು ಮತ್ತು ಗೋಧಿನ ಮಿಕ್ಸ್ ಮಾಡಿ ಹೇಗೆ ಮಲ್ಟಿಗ್ರೇನ್ ಗೋಧಿ ಹಿಟ್ಟನ್ನು ಮನೆಯಲ್ಲೇ ತಯಾರಿಸ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಬರೀ ಗೋಧಿ ಹಿಟ್ಟಿಗಿಂತ ಮಲ್ಟಿಗ್ರೇನ್ ಮಿಕ್ಸು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಲ್ಟಿಗ್ರೇನ್ ಮಿಕ್ಸ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಗೋಧಿ ಮೂರು ಕೆ ಜಿ, ಜೋಳ ಅರ್ಧ ಕೆ ಜಿ, ಓಟ್ಸ್ ಅರ್ಧ ಕೆ ಜಿ, ಕಡಲೆಕಾಳು ನೂರು ಗ್ರಾಮ್, ಹೆಸರುಕಾಳು ನೂರು ಗ್ರಾಮ್, ಕಡಲೆಬೇಳೆ ನೂರು ಗ್ರಾಮ್, ಉದ್ದಿನಕಾಳು ಐವತ್ತು ಗ್ರಾಮು, ಸಜ್ಜೆ ನೂರು ಗ್ರಾಮ್, ನವಣೆ ನೂರು ಗ್ರಾಮ್, ಮೆಂತ್ಯ ಇಪ್ಪತ್ತೈದು ಗ್ರಾಮ್, ಮೆಕ್ಕೆಜೋಳ ನೂರು ಗ್ರಾಮ್. ರಾಗಿನೂ ಸಹ ಹಾಕೋಬೋದು, ಆದರೆ ನಮ್ಮನೆಯಲ್ಲಿ ಮುದ್ದೆ ಮಾಡೋದ್ರಿಂದ ನಾನಿಲ್ಲಿ ರಾಗಿನ ಹಾಕಿಲ್ಲ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಲ್ನಲ್ಲಿ ಸಣ್ಣಗೆ ಪೌಡರ್ ಮಾಡಿಸ್ಕೊಂಡಿದ್ದೀನಿ. ಈ ಮಲ್ಟಿಗ್ರೇನ್ ಗೋಧಿ ಹಿಟ್ಟಿಂದ ಚಪಾತಿ, ದೋಸೆ, ಪೂರಿ ಸಹ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗೂ ಸಹ ಇರುತ್ತೆ. ಅಂಗಡಿನಲ್ಲಿ ಪ್ಯಾಕೆಟ್ ಗೋಧಿ ಹಿಟ್ಟನ್ನು ತೊಗೊಳ್ಳೋದಕ್ಕಿಂತ ಮನೆಯಲ್ಲಿ ಈ ರೀತಿ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಇದನ್ನು ಒಂದು ವರ್ಷದಿಂದನೂ ಹೀಗೆ ಮಾಡ್ತಾಯಿರೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಎಲ್ಲ ಥರದ ಸಿರಿಧಾನ್ಯಗಳು ಮಿಕ್ಸ್ ಆಗಿರುತ್ತೆ. ನೀವು ಒಂದು ಸಲ ಮನೆಯಲ್ಲೇ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ಹಾಕೋ ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದ್ರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Take care, bye bye, thanks for watching.